ಈ ವಾರದ ನೋಟ ಕಾರ್ಯಕ್ರಮಕ್ಕೆ ನಿಮ್ಮೊಂದಿಗೆ ನನ್ನ ಅಭಿಪ್ರಾಯ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ನಾವು ಇತ್ತೀಚೆಗೆ ಚುನಾವಣಾ ಬಾಂಡ್ ಹಗರಣದ ಬಗ್ಗೆ ಭಾಳ ಚರ್ಚೆ ಮಾಡಿದ್ದೀವಿ. ಹೇಗೆ ಅದರಿಂದ BJPಗೆ ಲಾಭ ಆಯಿತು, ಗುಪ್ತವಾಗಿ ಪಾರದರ್ಶಕ ಇಲ್ಲದಂತೆ ಹೇಗೆ ದೇಣಿಗೆಯ ಮೂಲಕ ಪಡ್ಕೊಂಡ್ರು, ಹೇಗೆ ಕೊಟ್ಟವರಿಗೆ ಇವರು ಅನುಕೂಲ ಮಾಡಿಕೊಟ್ರು, ಯೋಜನೆಗಳಿಗೆ ಅನುಕೂಲ ಮಾಡಿಕೊಟ್ರು, ದೇಣಿಗೆ ಕೊಟ್ಟ ನಂತರ ಇಡಿ ದಾಳಿ ನಿಂತಿದ್ದೀವಿ, ಎಲ್ಲ ನೋಡಿದ್ದೀವಿ. ಇದು ಏನು ತೋರಿಸುತ್ತೆ ಅಂತಂದರೆ, 2014ರಲ್ಲಿ BJP ಏನು ಇಂಡಿಯಾ ಅಗೇನೆಸ್ಟ್ ಕರಪ್ಷನ್ ಅಂತ ಒಂದು ದೊಡ್ಡ ಮೂವ್ಮೆಂಟ್ ಆಯಿತು, ಮಧ್ಯಮ ವರ್ಗಗಳು ಭ್ರಷ್ಟಾಚಾರದ ವಿರುದ್ಧ ಏನು ದೊಡ್ಡ ಮೂವ್ಮೆಂಟ್ ಆಯಿತು, ಅದರ ಅಲೆಯಲ್ಲಿ ತೇಲಿ ಬಂದಂಥ BJP ಅದು. ಇಲ್ಲದೆ ಹೋಗಿದ್ರೆ BJP 2014ರ ಅಧಿಕಾರಕ್ಕೆ ಬರುತ್ತೆ ಅಂತ ಯಾರಿಗೂ ಖಾತ್ರಿ ಇರಲಿಲ್ಲ, ಅದು ನಿಜವೂ ಸಹ. ಆದರೆ anti corruption, India against corruption ಅಂತ ಹೇಳಿ ಭ್ರಷ್ಟಾಚಾರದ ವಿರುದ್ಧ ಇಂಡಿಯಾ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಮೂವ್ಮೆಂಟ್ ಬಂತು. ಆ ಮೂವ್ಮೆಂಟ್ ಅಲೆಯಲ್ಲಿ ಅದು RSS sponsored ಅಂತ ಕೂಡ ಅನೇಕರು ಆರೋಪ ಅದರಲ್ಲಿ ಭಾಗವಹಿಸಿದಂತಹ ಪ್ರಶಾಂತ್ ಭೂಷಣ್ ಸಹ ಹೇಳ್ತಾರೆ. ಅದಿರಲಿ, ಅದನ್ನು ನಂಬಿಕೊಂಡು BJP ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದ ನಂತರ ನರೇಂದ್ರ ಮೋದಿ ಅವರೇನು ಪ್ರಧಾನಿ ಆದರು, ಆಗ ಅವ್ರೇನು ಮಾತಾಡಿದ್ರಲ್ಲ, ನಾ ಖಾವುಂಗ ನಾ ಖಾನೆ ದುಂಗ,
भाइयों बहनों, मेरा मंत्र है, न खाता हूं न खाने दूंगा।
ನಾನು ತಿನ್ನೋದಿಲ್ಲ, ತಿನ್ನಕ್ಕೂ ಬಿಡಲ್ಲ ಅಂತ ಹೇಳಿದರು. ಭ್ರಷ್ಟಾಚಾರದ ಬಗ್ಗೆ ಭಾಳ ಮಾತಾಡಿದ್ರು. ಇವತ್ತಿಗೂ ಅವರ ಅಭಿಮಾನಿಗಳು ಭಕ್ತರು ಹೇಳ್ತಾರೆ, ಭ್ರಷ್ಟಾಚಾರ ಇಲ್ಲ, ಭ್ರಷ್ಟಾಚಾರ ಇಲ್ಲ, ಕಾಂಗ್ರೆಸ್ ಕಾಲದಲ್ಲಿ ಭ್ರಷ್ಟಾಚಾರ ಇದೆ. ಇಲ್ಲಿ ನಾನು ಕಾಂಗ್ರೆಸ್ ಪರವಾಗಿ ಮಾತಾಡ್ತಾ ಇಲ್ಲ ಅಥವಾ ಯಾರದೇ ವಿರೋಧವಾಗಿ ಮಾತಾಡ್ತಾ ಇಲ್ಲ. BJP ಹೇಗೆ ದೊಡ್ಡ ಭ್ರಷ್ಟಾಚಾರದ ಗಂಗೋತ್ರಿ ಆಗಿದೆ ಎನ್ನುವುದನ್ನು ನಿಮಗೆ ಸಾಧ್ಯವಾದಷ್ಟು ಮನವರಿಕೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನಿಸ್ತಾರೆ. ಯಾಕೆಂದರೆ BJP ಕಾಲದ ಏನು ಇದನ್ನು ಕರಿತೀವಿ, ಇದನ್ನು ಒಂಥರ ಪೋಸ್ಟ್ ಕರಪ್ಟೆಡ್ ಕರಪ್ಷನ್ ಡೇಸ್ ಅಂತ ಕರಿಬೇಕಾಗುತ್ತೆ, ಭ್ರಷ್ಟಾಚಾರೋತ್ತರ ದಿನಗಳಂತ ಕರಿಬೇಕಾಗತ್ತೆ. ಯಾಕೆಂತಂದರೆ ಈ ಭ್ರಷ್ಟಾಚಾರೋತ್ತರ ದಿನಗಳಲ್ಲಿ ಪಾರದರ್ಶಕತೆ ಇರುವುದಿಲ್ಲ, ಅಂದರೆ ಅಪಾರದರ್ಶಕತೆ, ಎಲ್ಲವೂ ಅಪಾರದರ್ಶಕವಾಗಿರುತ್ತೆ. ಈ ಭ್ರಷ್ಟಾಚಾರೋತ್ತರ ದಿನಗಳಲ್ಲಿ ಹಕ್ಕುಗಳಿರೋದಿಲ್ಲ, ನಿಮಗೆ ಪ್ರಜಾಪ್ರಭುತ್ವದಲ್ಲಿರುವಂಥ ಹಕ್ಕುಗಳಿರೋದಿಲ್ಲ, ಅದರ ಬದಲಿಗೆ ಅಧಿಕಾರಗಳಿರ್ತವೆ, ಕರಾಳ ಶಾಸನಗಳಿರ್ತವೆ. ಈ ಭ್ರಷ್ಟಾಚಾರೋತ್ತರ BJP ಆಡಳಿತದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯವಾಗಲಿ ಮಾಧ್ಯಮ ಸ್ವಾತಂತ್ರ್ಯವಾಗಿ ಇರುವುದಿಲ್ಲ. ಇಲ್ಲೆಲ್ಲವೂ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಬಂದಂತಹ ಸುಳ್ಳುಗಳು, ಅತಿ ಸುಳ್ಳುಗಳು, ಹಸಿ ಸುಳ್ಳುಗಳು, ದ್ವೇಷವನ್ನು ಬಿತ್ತುವಂಥ ಮಾಹಿತಿಗಳಿರ್ತವೆ. ಅದರ ಕಾಲ ಇದು. ಇದು ಎಂದಿಗೂ ನೈತಿಕತೆಯನ್ನು ಉಳಿಸಿಕೊಳ್ಳುವಂಥ ಕಾಲವಿಲ್ಲ. ಮತ್ತು ಇದನ್ನೇ ಒಂದು ಅದು ಸ್ವಾತಂತ್ರ್ಯ ಅಂತ ಹೇಳಲಾಗುತ್ತೆ. ಮತ್ತು ಒಂದು ಈ ಮೂಲಕ ರಾಷ್ಟ್ರೀಯ ಪ್ರೈಡ್, ರಾಷ್ಟ್ರೀಯ ಹೆಮ್ಮೆ, ರಾಷ್ಟ್ರೀಯ ನಮ್ಮ ಘನತೆ ಎನ್ನುವರ ಹೆಸರಿನಲ್ಲಿ ಭ್ರಷ್ಟಾಚಾರಗಳು ಕೂಡ ಚರ್ಚೆ ಆಗದಂಗೆ ನೋಡ್ಕೊಳ್ಳಾಗುತ್ತೆ. ಇದೆಲ್ಲವೂ ನಮಗೆ ಗೊತ್ತಿರುವಂಥ ವಿಷಯ. ಆದರೆ BJP ಏನು ಭ್ರಷ್ಟಾಚಾರ ಮಾಡಲೇ ಅಲ್ವಾ? ನಾವು ಭ್ರಷ್ಟಾಚಾರ ನಡೆಸಲೇ ಅಲ್ವಾ ಅಂತಂದರೆ ಅದು ಶುದ್ಧ ಸುಳ್ಳು ಅಂತ ಹೇಳಬೇಕಾಗತ್ತೆ. ಬಿಜೆಪಿಯ ಭ್ರಷ್ಟಾಚಾರದ ಕುರಿತಾಗಿ ಮಾಧ್ಯಮಗಳು ಬರಿತಾ ಇಲ್ಲ, ಮಾಧ್ಯಮಗಳು ಜನಗಳಿಗೆ ತಲುಪಿಸ್ತಾ ಇಲ್ಲ. ಹೀಗಾಗಿ ಜನಗಳಿಗೆ ಅದರ ನಿಜ ಸ್ವರೂಪ ಗೊತ್ತಾಗ್ತಾರೆ. ಯಾಕಂದರೆ ಚುನಾವಣಾ ಬಾಂಡ್ ಅನ್ನೋದು ದೊಡ್ಡ ಹಗರಣವನ್ನು ಮಾಧ್ಯಮಗಳು ಅದನ್ನು ಚರ್ಚೆ ಮಾಡಲಿಲ್ಲ. ಅದರ ನಂತರ ಸುಮಾರು ಮತ್ತು ಬಿಜೆಪಿ ಕಾಲದಲ್ಲಿ ಭ್ರಷ್ಟಾಚಾರ ಅನ್ನುವುದು ಸಾಂಸ್ಥೀಕರಣಗೊಂಡಿದೆ. It has been institutionalised ಆಗಿಬಿಟ್ಟಿದೆ. ಅದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾ ಇಲ್ಲ. ಯಾಕಂದರೆ ಅಂಬಾನಿ, ಅದಾನಿ ಅಂತವರಿಗೆ ಕೊಟ್ಟಂತಹ ಕೋಟ್ಯಾಂತರ ರೊಕ್ಕದ ನೂರಾರು ಸಾವಿರಾರು ಕೋಟಿ ಪ್ರಾಜೆಕ್ಟ್ಗಳು ನೋಡ್ಬೋದು ನಾವು. ಅವ್ರಿಗೆ ಮಾತ್ರ ಯಾಕೆ ಹೋಗುತ್ತೆ? ಅವ್ರು ಇವ್ರಿಗೆ ಮತ್ತೇನು ಕೊಡ್ತಾರೆ ಬದಲಿಯಾಗಿ? ಚುನಾವಣೆ ವೆಚ್ಚವನ್ನು ಭರಿಸ್ತಾರೋ ಇನ್ನೇನಾದರೂ ಉದ್ಯೋಗ? ಅದು ಎಲ್ಲವೂ ಚರ್ಚೆ ಆಗದಿರೋದ್ರಿಂದ ನಮಗೆ ಅದರ ನಿಜವಾದ ವಿವರಗಳು ಸಿಗ್ತಾ ಇಲ್ಲ. ಆದರೆ ಯಾವುದೇ ರೀತಿಯ ಒಂದು ಕ್ವಿಡ್ ಪ್ರೋ ಕೋ ಅಂತೇನು ಕರಿತೀವಲ್ಲ, ನೀನು ನನಗೆ ಏನಾದರೂ ಕೊಟ್ಟರೆ ನಾನು ನಿನಗೇನಾದರೂ ಲಾಭ ಮಾಡುವಂಥ ಯೋಜನೆ ನೀತಿಯನ್ನು ರೂಪಿಸ್ತೀನಿ ಅನ್ನುವುದು ನಡೆದಿರುವಂಥ ಸತ್ಯ. ಇದು ಎಲ್ಲ ಭ್ರಷ್ಟಾಚಾರಕ್ಕಿಂತ ದೊಡ್ಡ ಭ್ರಷ್ಟಾಚಾರ ಅಂತ ಹೇಳಬೇಕಾಗತ್ತೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ದೆ ಹೋದರೆ ಬಿಜೆಪಿಯನ್ನು ನಾವು ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಬಿಜೆಪಿ ಇವತ್ತು ಅತ್ಯಂತ ಭ್ರಷ್ಟಾಚಾರಕ್ಕೆ ಹೊಸ ರೀತಿಯ ವ್ಯಾಖ್ಯಾನವನ್ನು ಬರೆದುಬಿಟ್ಟಿದೆ. ಯಾಕಂದರೆ ನೀವು ನೋಡಿ, ಬಿಜೆಪಿ ಆಡಳಿತ ಸುಮಾರು 10 ಲಕ್ಷ ಕೋಟಿಯನ್ನು ಈ ಕಾರ್ಪೊರೇಟ್ಗಳು ಏನಿರ್ತಾರಲ್ಲ, ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ ಸಾಲವನ್ನು ರೈಟ್ ಆಫ್ ಮಾಡಿದೆ. ಅಂದರೆ ನಾನ್ ಪ್ರಾಫಿಟಬಲ್ ಅಕೌಂಟ್ ಅಂತ ಏನು ಕರೀತಾರಲ್ಲ, NPA ಅಂತ NPAಗೆ ತಳ್ಳಿಬಿಟ್ಟಿದೆ. ಅವರ ಪ್ರಕಾರ ಅದು ಮನ್ನಾ ಅಲ್ಲ, ರೈಟ್ ಆಫ್ ಮಾಡಿದ್ದೀವಿ, ಮತ್ತೆ ಬೇಕಾದಾಗ ಮತ್ತೆ ಅದನ್ನು ವಾಪಸ್ ತೊಗೊಂತೀವಿ ಅನ್ನುವಂಥ ಸುಳ್ಳು ಹೇಳ್ತಾ ಇದ್ದಾರೆ. ಒಮ್ಮೆ NPA ಅಂತಂದರೆ ಅದು ಕೋಮಾ ಸ್ಥಿತಿಗೆ ಹೋದಂತೆ. ಒಮ್ಮೆ ಕೋಮಾಗೆ ಹೋದ್ಮೇಲೆ ಅದು ಕೊನೆಗೆ ಸಾವೇ ಅಂತಿಮ ಹೊರತಾಗಿ ಮರಳಿ ಜೀವನಕ್ಕೆ ಬರುವ ಸಾಧ್ಯತೆಗಳು ಭಾಳ ಕಡಿಮೆ. ಅಂಥ ಸ್ಥಿತಿಯಲ್ಲಿ ಇಟ್ಬಿಟ್ಟು ಅದನ್ನು ನಾವು ರೈಟ್ ಆಫ್ ಅಂತ ಹಾದಿ ತಪ್ಪಿಸ್ತಾ ಇದ್ದಾರೆ. 10 ಲಕ್ಷ ಕೋಟಿ ಬಿಜೆಪಿ ಕಾಲದಲ್ಲಿ ರೈಟ್ ಆಫ್ ಆಗಿದೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ. ಆದರೆ ಸಾಲದ ಮೊತ್ತ 163 ಲಕ್ಷ ಕೋಟಿ ಆಗಿದೆ. ಅಂದರೆ 10 ವರ್ಷಗಳಲ್ಲಿ ಸಾಲದ ಮೊತ್ತ 163 ಲಕ್ಷ ಕೋಟಿ ಆಗಿದೆ. 47ರಿಂದ 2014ರವರೆಗೆ ಒಟ್ಟು ಸಾಲದ ಮೊತ್ತ 2014ರಲ್ಲಿ 56 ಲಕ್ಷ 53 54 ಲಕ್ಷ ಕೋಟಿ ಆಗಿತ್ತು. 10 ವರ್ಷಗಳಲ್ಲಿ 110 ಲಕ್ಷ ಕೋಟಿ ಏರಿಕೆ ಆಗಿದೆ. ಅಂದರೆ ಆ ದುಡ್ಡು ಎಲ್ಲಿ ಹೋಗಿದೆ ಅನ್ನೋದಕ್ಕೆ ಯಾರ ಬಳಿ ಉತ್ತರ ಇಲ್ಲ. ಮತ್ತು ಈ ಭ್ರಷ್ಟಾಚಾರದ ಹಗರಣಗಳು ನಡೀತಾ ಇದ್ದಾವೆ. ಆದರೆ ಈ 10 ಲಕ್ಷ ಕೋಟಿಯನ್ನು ಮನ್ನಾ ಮಾಡಿದ್ರಲ್ಲ, ರೈಟ್ ಆಫ್ ಮಾಡಿದ್ರಲ್ಲ ಬಂಡವಾಳಶಾಹಿಗಳಿಗೆ, ಇವರಿಂದ ಇವ್ರಿಗೆ ಎಷ್ಟು ದೇಣಿಗೆ ಬಂದಿದೆಯೋ ನಮ್ಗೆ ಗೊತ್ತಿಲ್ಲ. ಅದರ ಪಾರದರ್ಶಕತೆ ಇಲ್ಲ. ಇದು ಅಪಾರದರ್ಶಕತೆಯ ಕಾಲ ಆಗಿರೋದ್ರಿಂದ ಮಾಧ್ಯಮಗಳು ಇದ್ರ ಬಗ್ಗೆ ಮಾತನಾಡದಿರೋದ್ರಿಂದ ನಮಗೆ ಗೊತ್ತಾಗ್ತಾ ಇಲ್ಲ. ಆದರೆ 10 ಲಕ್ಷ ಕೋಟಿಯಲ್ಲಿ ಕಿಕ್ ಬ್ಯಾಕ್ ಇಲ್ಲ ಅಂತ ನಮಗೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಅದು ಸಂಶಯಾಸ್ಪದವಾಗಿರೋದಂತೂ ನಿಜ. ಆದರೆ ಇವರು ಶಿಕ್ಷಣಕ್ಕೆ ಎಷ್ಟು ಕೊಟ್ಟರು ಈ ಬಾರಿಯ ಬಜೆಟ್ನಲ್ಲಿ 2023-24ರಲ್ಲಿ 1 ಲಕ್ಷದ 1 ಕೋಟಿ 12 ಲಕ್ಷ ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ 89,000 ಕೋಟಿ ಕೊಟ್ಟಿದ್ದಾರೆ. ನರೇಗಾಗೆ 60,000 ಕೋಟಿ ಕೊಟ್ಟಿದ್ದಾರೆ. ಅಂದರೆ ಇದೇನು ಸೂಚಿಸುತ್ತೆ? ಈ ಮೂರು ಮುಖ್ಯವಾದಂಥ ವಿಷಯಗಳು ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳು, ಉದ್ಯೋಗ, ಶಿಕ್ಷಣ, ಆರೋಗ್ಯ, ಅಲ್ಲಿ ಬೇಕಾದಂಥ ಸೂಕ್ತವಾದಂಥ ಆರ್ಥಿಕ ಅನುದಾನ ಕೊಡ್ತಾ ಇಲ್ಲ. ಆದರೆ ಬಂಡವಾಳಶಾಹಿಗಳಿಗೆ 10 ಲಕ್ಷ ಕೋಟಿಯನ್ನು ಮನ್ನಾ ಮಾಡಿದ್ದಾರೆ. ಇದು BJP ಸಾಂಸ್ಥೀಕರಣಗೊಳಿಸ್ತಿರುವಂತಹ ಭ್ರಷ್ಟಾಚಾರ. ಇದು ಇನ್ಸ್ಟಿಟ್ಯೂಷನಲೈಸೇಷನ್ ಆಫ್ the corruption ಅಂತ ನಾವು ಹೇಳಬೇಕಾಗುತ್ತೆ. ಆ ಮತ್ತೆ ಹೇಳ್ತಾ ಇದ್ದೀನಿ, ಮಾಧ್ಯಮಗಳು ಪಕ್ಷಪಾತವಿಲ್ಲದೆ ತಮ್ಮ ವಸ್ತುನಿಷ್ಠವಾಗಿ ನೈತಿಕತೆಯಿಂದ ಕಾರ್ಯನಿರ್ವಹಿಸಿದರೆ ಇಷ್ಟೊತ್ತಿಗೆ BJPಯಲ್ಲಿ ಕುರಿತಾದಂಥ ಭ್ರಷ್ಟಾಚಾರದ ಬಹಳ ದೊಡ್ಡ ಹಗರಣಗಳ ಮುಂದೆ ಬರ್ತಾ ಇತ್ತು. ಇನ್ನು ಎರಡನೇ ರೀತಿಯ BJPಯ ಭ್ರಷ್ಟಾಚಾರ ನಿರ್ವಹಣೆಯನ್ನು ಅರ್ಥ ಮಾಡ್ಕೊಳ್ಬೇಕಂದ್ರೆ, ಇದನ್ನು ಭ್ರಷ್ಟಾಚಾರೋತ್ತರ ಕಾಲ, ಪೋಸ್ಟ್ ಕರಪ್ಷನ್ ಫೇಸ್ ಅಂತ ಯಾಕೆ ಕರಿತಾ ಇದೀವಿ ಅಂದರೆ, ವಿರೋಧ ಪಕ್ಷದಲ್ಲಿರುವಂಥ ನಾಯಕರಾಗಲಿ ಮುಖಂಡರಾಗಲಿ ಅವರನ್ನು ಟೀಕೆ ಮಾಡ್ತಾರೆ BJPಯವರು. ಇವನು ಭಾಳ ದೊಡ್ಡ ಕರಪ್ಟೆಡ್ ನಾಯಕ, ಇವನು ಭಾಳ ದೊಡ್ಡ ಭ್ರಷ್ಟಾಚಾರ ಮಾಡಿದಾನೆ ಅಂತ ಟೀಕೆ ಮಾಡ್ತಾರೆ. ಅವ್ರ ಮೇಲೆ ED ದಾಳಿಗಳಾಗ್ತವೆ, CBI ದಾಳಿಗಳಾಗ್ತವೆ, IT ದಾಳಿಗಳಾಗ್ತವೆ. ಆದರೆ ಅವರು ಒಮ್ಮೆ BJPಗೆ ಸೇರಿದ ನಂತರ ಅವ್ರ ಮೇಲೆ ದಾಳಿಗಳು ನಿಂತೋಗ್ಬಿಡ್ತವೆ, ಅವರು ಸ್ವೀಕರಿಸಲ್ಪಡ್ತಾರೆ. ಇದೇ ಭ್ರಷ್ಟ ಮುಖಂಡರು, ವಿರೋಧ ಪಕ್ಷದ ಭ್ರಷ್ಟ ಮುಖಂಡರು BJP ಬಂದ ನಂತರ ಅವರು ಭ್ರಷ್ಟತನದ ಕಳ್ಸ್ಕೊಂಡ್ಬಿಡ್ತಾರೆ, ಅವರು ಸ್ವೀಕಾರಾರ್ಹ ಆಗ್ಬಿಡ್ತಾರೆ, ಅವರು ಭ್ರಷ್ಟರಲ್ಲದ ಮುಖಂಡರಾಗಿ ಬದಲಾಗ್ತಾರೆ. ಈ BJP ಈ ಭ್ರಷ್ಟಾಚಾರದ ವಾಷಿಂಗ್ ಮೆಷಿನ್ ಏನು, ಭ್ರಷ್ಟಾಚಾರವನ್ನು ವಾಷಿಂಗ್ ಮಾಡಿ ಅದನ್ನು ಭ್ರಷ್ಟಾಚಾರ ರಹಿತ ಮಾಡುವಂತಹ BJPಯ ವಾಷಿಂಗ್ ಮೆಷಿನ್ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಬೇಕು. ಇದು ಭಾಳ ದೊಡ್ಡ ಭ್ರಷ್ಟಾಚಾರದ ಹಗರಣ ಸ್ವತಂತ್ರ ಭಾರತದಲ್ಲಿ ಅಂತ ಹೇಳ್ಬೇಕಾಗತ್ತೆ. ಈ BJPಯ ವಾಷಿಂಗ್ ಮೆಷಿನ್ ಮೂಲಕ, ಅಂದರೆ ಭ್ರಷ್ಟರನ್ನು ವಾಷಿಂಗ್ ಮೆಷಿನ್ ಮೂಲಕ, BJP ಎನ್ನುವ ವಾಷಿಂಗ್ ಮೆಷಿನ್ ಮೂಲಕ ತೊಳೆದು IT, BD ಅಥವಾ CBI ಎನ್ನುವ ಸರ್ಫ್ ಎಕ್ಸೆಲ್ಲಿಂದ ತೊಳೆದು ಅವರನ್ನು ಶುದ್ಧರನ್ನಾಗಿ ಮಾಡುವಂತಹ ಈ ಕೆಲಸ ಏನಿದೆ, ಇದರ ಕುರಿತನ್ನು ಸ್ವಲ್ಪ ಕಣ್ಣಾಯಿಸೋಣ. ಈ BJP washing ಮಿಷಿನಲ್ಲಿ ಕೊಳೆ ತೊಳೆದುಕೊಂಡು, ಭ್ರಷ್ಟಾಚಾರದ ಕೊಳೆ ತೊಳೆದುಕೊಂಡು ಶುದ್ಧರಾದಂತಹ ಕೆಲವು ವಿರೋಧ ಪಕ್ಷದ ನಾಯಕರನ್ನು ನಾವು ಹೆಸರುಗಳನ್ನು ನೋಡಿದ್ರೆ, ಮಹಾರಾಷ್ಟ್ರಕ್ಕೆ ಹೋದರೆ ಮುಖ್ಯವಾಗಿ ಕೆಲವೇ ಕೆಲವು ಸಮಯದ ಅಭಾವದಿಂದ ಹೇಳಬೇಕಾಗತ್ತೆ. ಮಹಾರಾಷ್ಟ್ರದಲ್ಲಿ ಭಾವನಾ ಗಾವಳೆ ಅನ್ನುವಂತಹ ಸಂಸದರು ಯಾವತ್ಮಾಲ್ ವಾಶಿಂ ಕ್ಷೇತ್ರದ ಸಂಸದರಾಗಿದ್ದರು. 2020ರಲ್ಲಿ ಇವರ ಮೇಲೆ ED ದಾಳಿ ಆಗುತ್ತೆ. ಮಹಿಳಾ ಉತ್ಕರ್ಷ ಪ್ರತಿಷ್ಠಾನ ಎನ್ನುವ ಸಂಸ್ಥೆಯ ಮೇಲೆ 7 ಕೋಟಿ ಹಗರಣ ಆಗಿರುತ್ತೆ. ಅವರ ಮೇಲೆ ED ದಾಳಿ ಆಗುತ್ತೆ 2020ರಲ್ಲಿ. 2020ರಿಂದ 22ರವರೆಗೆ ಅವರ ಮೇಲೆ ED ತನಿಖೆ ಆಗುತ್ತೆ. ಅವರು ಜುಲೈ 2022ರಂದು ಏಕನಾಥ್ ಶಿಂದೆ ಬಣಕ್ಕೆ ಸೇರ್ಕೊಳ್ತಾರೆ, ಪಕ್ಷಾಂತರ ಮಾಡ್ತಾರೆ. ಅದಾದ ನಂತರ 2022 ಜುಲೈಯಿಂದ ಹಿಂದಿನವರೆಗೂ, ಅಂದರೆ ಆಲ್ಮೋಸ್ಟ್ 1.5 ವರ್ಷ ಆಯಿತು, ಇದುವರೆಗೂ ಅವ್ರ ಮೇಲೆ ತನಿಖೆ ಮುಂದುವರೆದಿಲ್ಲ. ತನಿಖೆ ಯಾವ ಹಂತದಲ್ಲಿದೆ ಅಂತ ಕೂಡ ಗೊತ್ತಿಲ್ಲ. ಇವರು ವಾಷಿಂಗ್ ಮಿಷಿನಲ್ಲಿ ಶುದ್ಧರಾದಂಥವರು. ಇನ್ನೊಬ್ಬರು ಮಹಾರಾಷ್ಟ್ರದಲ್ಲಿ ಪ್ರತಾಪ್ ಸಕ್ನಾಯಕ್ ಅಂತ ಹೇಳ್ಬಿಟ್ಟು ಅವರು ನ್ಯಾಷನಲಿಸ್ಟ್ Spot Exchange Limited NSEL ಎನ್ನುವ ಸಂಸ್ಥೆಯಲ್ಲಿ 5,600 ಕೋಟಿ ಹಗರಣ ಮಾಡಿದರು ಅನ್ನುವಂತಹ ಅವ್ರ ಮೇಲೆ ED ದಾಳಿ ಮಾಡ್ತಾರೆ ಸತತವಾಗಿ ಜೂನ್ 2022ರಲ್ಲಿ. ಆದರೆ ನಂತರ ಅವ್ರು BJP ಸೇರ್ಕೊಳ್ತಾರೆ. BJP ಸೇರ್ಕೊಂಡ್ರ ನಂತರ ಅಂದರೆ ಒಂದೂವರೆ ವರ್ಷ ಆಯಿತು, ಈಗ ಅವ್ರ ಮೇಲೆ ತನಿಖೆ ನಡೆಸ್ತಾ ಇಲ್ಲ. ಇನ್ನು ಎರಡನೇ ವಾಷಿಂಗ್ ಮಿಷಿನ್ನಲ್ಲಿ ಶುದ್ಧರಾದಂಥ ವ್ಯಕ್ತಿ. ಇನ್ನು ಮೂರನೇ ರಾಜಕಾರಣಿ ನೋಡಬೇಕು, ಹಸನ್ ಮುನ್ಸಾಫ್ ಅಂತ ಹೇಳ್ಬಿಟ್ಟು ಮಾರ್ಚ್ 2023ರಲ್ಲಿ ಅವ್ರ ಮೇಲೆ ED ದಾಳಿ ಆಗುತ್ತೆ. ಅವರು ಪಕ್ಷಾಂತರಗೊಂಡ್ಬಿಟ್ಟು ಅಜಿತ್ ಪವಾರ್ ಬ್ರೇಕವೇ ಗ್ರೂಪ್ ಇದ್ದಾರೆ, NCPಯ ಬ್ರೇಕವೇ ಗ್ರೂಪ್ ಅಜಿತ್ ಪವಾರ್ ಬಣಕ್ಕೆ ಸೇರ್ಕೊಳ್ತಾರೆ. ಇನ್ನು ಯಾಮಿನಿ ಜಾಧವ್ ಎನ್ನುವವರು 2022 ಏಪ್ರಿಲ್ ತಿಂಗಳಲ್ಲಿ FEMA ಪ್ರಕರಣದಲ್ಲಿ ಅವ್ರ ಮೇಲೆ ED IT ದಾಳಿ ಆಗುತ್ತೆ. ಜುಲೈಯಲ್ಲಿ, ಕೆಲವೇ ತಿಂಗಳಲ್ಲಿ ಜುಲೈಯಲ್ಲಿ ಶಿಂದೆ ಬಣಕ್ಕೆ ಸೇರ್ಕೊಳ್ತಾರೆ. ಅವರು ಶುದ್ಧರಾಗ್ಬಿಡ್ತಾರೆ, ಭ್ರಷ್ಟಾಚಾರದ ಕಳಂಕ ಕಳಿಸ್ಕೊಂಡು ಶುದ್ಧರಾಗ್ತಾರೆ. ಇನ್ನು ಭಾಳ ಮುಖ್ಯವಾದಂಥ ರಾಜಕಾರಣಿ ನಿಮ್ಗೆ ಗೊತ್ತಿರ್ಬೋದು, ಛಗನ್ ಭುಜಬಲ್ ಅವರು ಭಾಳ ಹಳೆಯ ರಾಜಕಾರಣಿ, ಶರದ್ ಪವಾರ್ ಅವರ ಬಲಗೈ ಬಂಟರು ಅಂತ ಗುರುಸ್ಕೊಂಡಂಥವ್ರು, ಹಿರಿಯ ರಾಜಕಾರಣಿ, ಮಹಾರಾಷ್ಟ್ರದ ಭಾಳ ದೊಡ್ಡ ಹಿರಿಯ ರಾಜಕಾರಣಿ. 2016ರಲ್ಲಿ ಅವ್ರ ಮೇಲೆ ED ಬಂಧನ ಆಗುತ್ತೆ, ED ದಾಳಿ ಆಗುತ್ತೆ, IT ದಾಳಿ ಆಗುತ್ತೆ. ಸತತವಾಗಿ ಅವ್ರ ಮೇಲೆ ಪ್ರಕರಣಗಳ ಮೇಲೆ ಕೇಸ್ ದಾಖಲಾಗುತ್ತೆ, ವಿಚಾರಣೆ ನಡೆಸುತ್ತೆ. ಆದರೆ ಅವ್ರ ಪಕ್ಷಾಂತರಗಳ ಪ್ರವೀಣ ಅವರು. ಈಗ ಇತ್ತೀಚಿನ ಲೇಟೆಸ್ಟಾಗಿ ಅವರು ಅಜಿತ್ ಪವಾರ್ ಬ್ರೇಕವೇ ಗ್ರೂಪ್ NCPಗೆ ಹೋಗಿ ಸೇರ್ಕೊಂತಾರೆ. ಈಗ ಅವ್ರ ವಿರುದ್ಧ ಯಾವುದೇ ತನಿಖೆ ನಡೀತಾ ಇಲ್ಲ. ಇನ್ನು ಇನ್ನೊಬ್ಬ ವ್ಯಕ್ತಿನೂ ಇತ್ತೀಚಿನ ಪ್ರಕರಣ ನೋಡಬೇಕು. ಹೊಸ BJP washing ಮೆಷಿನಲ್ಲಿ ಶುದ್ಧಗೊಂಡಂತಹ ಹೊಸ ಮುಖಂಡರು ಅಶೋಕ್ ಚೌಹಾಣ್ ಎನ್ನುವಂಥ ವ್ಯಕ್ತಿ. ಇವರು ಹಿಂದಿನ ಕಾಂಗ್ರೆಸ್ ಮುಖಂಡರಾದಂತಹ ಶಂಕರ್ರಾವ್ ಚೌಹಾಣ್ ಅವರ ಮಗ. ಅವರು ಮುಖ್ಯಮಂತ್ರಿ ಆಗಿದ್ದರು ಕಾಂಗ್ರೆಸ್ ಕಾಲದಲ್ಲಿ. ಅವರ ನಂತರ ಸಹಜವಾಗಿ ವಂಶಾಡಳಿತದ ಕಾರಣಕ್ಕೆ ಇವರು ಪ್ರವರ್ಧಮಾನಕ್ಕೆ ಬಂದರು. ಇವರು ಮುಖ್ಯಮಂತ್ರಿ ಆಗ್ಬಿಟ್ರು ಭಾಳ ಬೇಗ. ಆದರೆ 2008ರಲ್ಲಿ ಇವರು ಮುಖ್ಯಮಂತ್ರಿ ಆದರು. ಅದಕ್ಕೂ ಮುಂಚೆ ಇವರ ಮೇಲೆ ಪೆಟ್ರೋಲ್ ಪಂಪ್ ಹಗರಣಗಳ ಮೇಲೆ ಆರೋಪಗಳಿದ್ವು. ಇವರು ಮುಖ್ಯಮಂತ್ರಿ ಆದ ನಂತರ ಆದರ್ಶ ಹೌಸಿಂಗ್ ಸೊಸೈಟಿ ಏನೇನು ಮಿಲಿಟರಿಗೋಸ್ಕರ ಇದ್ದಂಥ ಆದರ್ಶ ಹೌಸಿಂಗ್ ಸೊಸೈಟಿ ಭಾಳ ದೊಡ್ಡ ಹಗರಣ ಅದು. ಅಲ್ಲಿ CBI ದಾಳಿ ಆಯಿತು. ನಿರಂತರವಾಗಿ ಇವರ ಮೇಲೆ CBI ದಾಳಿ ನಡೆದು ವಿಚಾರಣೆ ನಡೆಸ್ತಾ ಇದ್ರು. ಇವರು ಮುಖ್ಯಮಂತ್ರಿ ಪದವಿಯನ್ನು ಕೂಡ ತ್ಯಜಿಸಬೇಕಾಯ್ತು. ಆದರೂ ಸಹ ಕಾಂಗ್ರೆಸ್ ಅವ್ರನ್ನ ಅಮಾನತ್ ಮಾಡಲಿಲ್ಲ, ಪಕ್ಷದಿಂದ ತೆಗೆದಾಕ್ಲಿಲ್ಲ, ಅವ್ರನ್ನ ಇಟ್ಕೊಂಡ್ರು. ಇವರು ಕಾಂಗ್ರೆಸ್ಸಲ್ಲಿ ಸೆರಗಿನ ಕೆಂಡದ ರೀತಿ ಬೆಳೆದ್ರು. ಇವರು ಕಾಂಗ್ರೆಸ್ಸಿಂದ ಎಲ್ಲ ಪಡ್ಕೊಂಡ್ರು. ಈಗ ಮೊನ್ನೆ 2024ರ ಹೊತ್ತಿಗೆ, ಈ ಮೊನ್ನೆ ಹೋದ ತಿಂಗಳಲ್ಲಿ BJPಗೆ ಪಕ್ಷಾಂತರ ಆದರು. ಬಹುಶಃ ಅವರ ಮೇಲಿರುವಂತಹ ಎಲ್ಲ ದೊಡ್ಡ ಹಗರಣಗಳಿದಾವಲ್ಲ, ಆದರ್ಶ ಹೌಸಿಂಗ್ ಸೊಸೈಟಿ ಆಗಿರ್ಬೋದು, ಪೆಟ್ರೋಲ್ ಪಂಪ್ ಹಗರಣ, ಎಲ್ಲವನ್ನು ತನಿಖೆ ನಿಲ್ಲುವ ಎಲ್ಲ ಸಾಧ್ಯತೆ. ಈಗ ಹಿಂದಿನ ಉದಾಹರಣೆಗಳನ್ನು ನೆನೆಸ್ಕೊಂಡ್ರೆ ಇವರ ಮೇಲೂ ಯಾವುದೇ ರೀತಿಯ ತನಿಖೆಗಳು ಸಾಧ್ಯವಿಲ್ಲ ಅಂತ ಅನಿಸುತ್ತೆ. ಇವರು ಬಹಳ ಕಾಸ್ಟ್ಲಿ, ಅತ್ಯಂತ ತುಟ್ಟಿಯಾದಂತಹ ಶುದ್ಧಗೊಂಡಂಥ ವ್ಯಕ್ತಿ, ತುಟ್ಟಿಯಾಗಿ ಶುದ್ಧಗೊಂಡಂಥ ವ್ಯಕ್ತಿ. ಇನ್ನೊಬ್ಬರು ಬಾಬಾ ಸಿದ್ದಿಕಿ ಅನ್ನುವಂಥವ್ರು 2017ರಲ್ಲಿ ED ದಾಳಿ ಆಗುತ್ತೆ. ಆ ಶರದ್ ಪವಾರ್ ಜೊತೆ ಗುರ್ಸ್ಕೊಂಡಿರ್ತಾರೆ. ED ದಾಳಿ ನಂತರ ಈಗ ಅಜಿತ್ ಪವಾರ್ದ ಇದಕ್ಕೆ ಪಕ್ಷಾಂತರ ಆಗ್ತಾರೆ. ಇವರ ನಂತರ ಇವರಿಗೆಲ್ಲರಿಗೂ ದೊಡ್ಡ ನಾಯಕರಂತಿರುವ ಭಾಳ ದೊಡ್ಡ ಶುದ್ಧರಾದಂಥ ವ್ಯಕ್ತಿ ಅಂದರೆ ಅಜಿತ್ ಪವಾರ್. ಅಜಿತ್ ಪವಾರ್ ಮೇಲೆ ಸಹಕಾರಿ ಬ್ಯಾಂಕ್ ಹಗರಣ, ಅನೇಕ ರೀತಿಯ ಹಗರಣಗಳ ಮೇಲೆ ದಾಳಿ ಆಗ್ತವೆ, ಕೇಸ್ ಆಗ್ತವೆ, ಪ್ರಕರಣ ಆಗ್ತವೆ. ವಿವರಗಳು ಹೇಳಿದ್ರೆ ನಿಮಗೆ 2 ತಾಸು ಬೇಕಾಗುತ್ತೆ. ಆದರೆ ಯಾವಾಗ ಇವರು 2 ಬಾರಿ BJP break away group ಆಗ್ತಾರೆ, ಬ್ರೇಕ್ ಅವೇ ಗ್ರೂಪ್ ಆಗಿ BJP ಜೊತೆಗೆ ಸರ್ಕಾರ ರಚಿಸ್ತಾರೆ. ಆ ನಂತರ ಇವರ ವಿರುದ್ಧದ ಎಲ್ಲ ತನಿಖೆಗಳು ನಿಂತು ಹೋಗ್ತವೆ. ಈ ಸ್ವತಃ ಪ್ರಧಾನಮಂತ್ರಿ ಮೋದಿಯವರೇ ಇವರ ವಿರುದ್ಧ ಟೀಕೆ ಮಾಡ್ತಾರೆ, ಇವರಂಥ ಭ್ರಷ್ಟರು ಇಲ್ಲ ಅಂತೇಳಿ. ಆದರೆ ಬಿಜೆಪಿ ವಾಶಿಂಗ್ ಮೆಷಿನಲ್ಲಿ ಶುದ್ಧಗೊಂಡ ನಂತರ ಈಗ ಅಜಿತ್ ಪವಾರ್ ವಿರುದ್ಧ ಯಾವುದೇ ತನಿಖೆ ನಡೆಸುವ ಯಾವುದೇ ಸಾಧ್ಯತೆಗಳಿಲ್ಲ ಅಂತ ಹೇಳಬೇಕಾಗುತ್ತೆ. ಮತ್ತು ಇನ್ನೊಬ್ಬರು ದಿಗಂಬರ್ ಕಾಮತ್ ಎನ್ನುವ ಗೋವಾದ ರಾಜಕಾರಣಿ, ಇವರು ಲೂಯಿಸ್ ಬರ್ಗರ್ ಎನ್ನುವ ಹಗರಣದಲ್ಲಿ ಸಿಲುಕಾಕೊಂಡಿದ್ದರು. ಕಾಂಗ್ರೆಸ್ನ ಮುಖಂಡರಾಗಿದ್ದರು. ಅನೇಕ ದಶಕಗಳ ಕಾಂಗ್ರೆಸ್ನ ಜೊತೆ ಗುರುಸ್ಕೊಂಡಿದ್ರು. ಆದರೆ ಇವ್ರ ಮೇಲೆ ಏನದು ಲೂಯಿಸ್ ಬರ್ಗರ್ ಹಗರಣದಲ್ಲಿ ದಾಳಿ ಆಗುತ್ತೆ, CBI raid ಆಗುತ್ತೆ. ಹಾಗೆ ಇವರು BJPಗೆ ಸೇರ್ಕೊಂತಾರೆ 2022ರಲ್ಲಿ. ಅಲ್ಲಿಂದ ಇಲ್ಲಿವರೆಗೆ ಆಲ್ಮೋಸ್ಟ್ 1.5 ವರ್ಷ ಅಥವಾ 2 ವರ್ಷ ಆಗ್ತಾ ಬರುತ್ತೆ. ಇದುವರೆಗೆ ಅವ್ರ ವಿರುದ್ಧ ತನಿಖೆ ನಡೆದಿಲ್ಲ ಬಿಜೆಪಿ ವಾಷಿಂಗ್ ಮಿಷಿನ್ನಲ್ಲಿ ಶುದ್ಧರಾದ ನಂತರ. ಇನ್ನಂತರ ಆಂಧ್ರ ಪ್ರದೇಶದಲ್ಲಿ CM Ramesh Y S Chowdary ಇವರೆಲ್ಲ TDP ಪಕ್ಷದಲ್ಲಿರುವಂಥವ್ರು. ಇವರ ಮೇಲೆ ED CBI ದಾಳಿ ಆಗಿದ್ದ ತಕ್ಷಣ 2021ರಲ್ಲಿ BJPಗೆ ಸೇರ್ಕೊಂತಾರೆ. ಇನ್ನು ಪಶ್ಚಿಮ ಬಂಗಾಳಕ್ಕೆ ಬಂದರೆ ಸುವೇಂದು ಅಧಿಕಾರಿ ಅನ್ನುವಂಥ ವ್ಯಕ್ತಿ, ಆತನ ಬಗ್ಗೆ ನಿಮಗೆಲ್ಲ ತಿಳಿದಿದ್ದೀವಿ. ಆತನ ವಿರುದ್ಧ ಭಾಳ ದೊಡ್ಡ ಮಟ್ಟದ ಭ್ರಷ್ಟಾಚಾರದ ಹಗರಣಗಳಿದ್ವು. ಚುನಾವಣಾ ಭಾಷಣದಲ್ಲೆಲ್ಲ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಅವ್ರ ಮೇಲೆ ಆರೋಪಗಳು ಮಾಡಿದರು. ಆದರೆ ಅವರು BJPಗೆ ಶಿಫ್ಟ್ ಆಗಿದ್ದ ತಕ್ಷಣ TMC ಪಕ್ಷದಿಂದ ಅವರ ವಿರುದ್ಧದ ಎಲ್ಲ ತನಿಖಾ ಹಗರಣಗಳು ನಿಂತೋಗ್ಬಿಡ್ತವೆ. ಇದು ಬಿಜೆಪಿ ವಾಷಿಂಗ್ ಮೆಷಿನ್ನ ಜಾದು ಅಂತ ಹೇಳಬೇಕಾಗತ್ತೆ. ಇದು ಮೋದಿಯವರ ಭ್ರಷ್ಟಾಚಾರ ನಿಯಂತ್ರಣ, ಭ್ರಷ್ಟಾಚಾರ ನಿರ್ಮೂಲನ ಮಾಡುವ ರೀತಿ. ಇದನ್ನು ನಾವು ಯಾವ ರೀತಿ ಕರೀತಾರ, ಇದನ್ನು ನಾವು ಹೇಳ್ಬೇಕಾಗತ್ತೆ. It is institutionalisation of the corruption, ಭ್ರಷ್ಟಾಚಾರವನ್ನು ಸಾಂಸ್ಥೀಕರಣಗೊಳಿಸುವುದು ಅಂತ ಹೇಳಬೇಕಾಗತ್ತೆ. ಇದನ್ನು ಮತದಾರರು ಬರುವ ಚುನಾವಣೆಯಲ್ಲಿ ನಿರ್ಧರಿಸಬೇಕಾಗತ್ತೆ ತಮ್ಮ ಆಯ್ಕೆ ಏನು ಅಂತ ಹೇಳ್ಬಿಟ್ಟು. ಯಾಕೆಂತಂದರೆ ಇದೇ BJP ಪಕ್ಷ RSSನ ಮೂಲಕ 2011ರಲ್ಲಿ ಪ್ರಾರಂಭವಾದಂಥ ಇಂಡಿಯಾ ಅಗೇನೆಸ್ಟ್ ಕರಪ್ಷನ್ನಲ್ಲಿ ಸಕ್ರಿಯವಾಗಿ ಭಾಗವಹಿಸಿತು. ಮತ್ತು ಇಂಡಿಯಾ ಅಗೇನೆಸ್ಟ್ ಕರಪ್ಷನ್ನಲ್ಲಿ ಇದ್ದಂಥ ಒಂದು ಮುಖ್ಯ ಬೇಡಿಕೆ ಅಂದರೆ ಮುಖ್ಯ ಲೋಕಪಾಲನ ನೇಮಕಾತಿ ಮಾಡಿ ಅಂತ ಹೇಳ್ಬಿಟ್ಟು. ಆಗ ಇದಕ್ಕೆ ಅಣ್ಣಾ ಹಜಾರೆಯನ್ನು ಒಳಗೊಂಡಂತೆ ಈಗಿನ ದೆಹಲಿ ಮುಖ್ಯಮಂತ್ರಿ ಆದಂಥ ಕೇಜ್ರಿವಾಲ್ ಆಗಿರ್ಬೋದು, ನ್ಯಾಯವಾದಿಗಳಂಥ ಪ್ರಶಾಂತ್ ಭೂಷಣ್ ಆಗಿರ್ಬೋದು, ಯೋಗೇಂದ್ರ ಯಾದವ್ ಆಗಿರ್ಬೋದು, ಮತ್ತು ಬಿಜೆಪಿಯ ಅನೇಕ ಮುಖಂಡರು ಮತ್ತು RSSನ ಎಲ್ಲ ಮುಖಂಡರು ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಅವರ ಬೇಡಿಕೆ ಇದ್ದಿದ್ದು ಮುಖ್ಯ ಲೋಕಪಾಲರ ನೇಮಕಾತಿ ಮಾಡಿ ಇಡೀ ಎಲ್ಲ ಭ್ರಷ್ಟಾಚಾರದ ಹಗರಣಗಳನ್ನು ಮುಖ್ಯ ಲೋಕಪಾಲ ಅಡಿಯಲ್ಲಿ ತಗೊಂಬನ್ನಿ, ಆ ಮೂಲಕ ಭ್ರಷ್ಟಾಚಾರವನ್ನು ಹಗರಣ ಪ್ರಕರಣಗಳನ್ನು ಕೇಂದ್ರೀಕರಣಗೊಳಿಸ್ಬಿಟ್ಟು ವಿಚಾರಣೆ ಮಾಡಿ ಶಿಕ್ಷೆ ಕೊಡಿ ಅನ್ನುವಂತಹ ಒಂದು ಅಸಮಂಜಸವಾದಂತಹ ಅಸಹಜವಾದಂತಹ ಒಂದು ಬೇಡಿಕೆ ಇಟ್ಟಿದ್ದನ್ನು ನೋಡ್ತಾ ಇದ್ವಿ 13 ವರ್ಷಗಳ ಹಿಂದೆ. ಅದು ದೊಡ್ಡ ಮಟ್ಟದಲ್ಲಾಯಿತು, ಅದು ಕಾಂಗ್ರೆಸ್ನ ಸೋಲಿಗೂ ಕಾರಣವಾಗಿದ್ದನ್ನು ನೋಡ್ತಾ ಇದ್ವಿ. ಆಯಿತು, ಈಗ BJP ಅಧಿಕಾರಕ್ಕೆ ಬಂದಿದೆ, 10 ವರ್ಷ ಆಗಿದೆ. ಆಗ ಅವರು ಲೋಕಪಾಲ್ ನೇಮಕಾತಿ ಮಾಡಿದ್ದಾರೆ ಅಂತಂದರೆ ಅದಕ್ಕೆ ಉತ್ತರ ಸಿಗೋದಿಲ್ಲ. ಆಗ ಲೋಕಪಾಲ ಎನ್ನುವ ಗತಿ ಏನಾಯಿತು ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲ. ಆಗ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ನಲ್ಲಿ ಭಾಗವಹಿಸ್ಬಿಟ್ಟು ಏನು ಭ್ರಷ್ಟಾಚಾರದ ವಿರುದ್ಧ ಬಹಳ ಮಾತನಾಡಿದಂಥ ಮಧ್ಯಮ ವರ್ಗ ಈಗ ಲೋಕಪಾಲ್ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ, BJP ಪ್ರಶ್ನೆ ಮಾಡ್ತಾ ಇಲ್ಲ. ಸ್ವತಃ ಮೋದಿಯವರೇ ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳಿದಂಥ ಮೋದಿಯವರೇ ಇವತ್ತು ಏನು ಮಾತು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದವರು ಇವತ್ತು ಲೋಕಪಾಲ್ ಬಗ್ಗೆ ಮಾತನಾಡ್ತಿಲ್ಲ. ಆದರೆ ಕಡೆಗೂ ಇನ್ನೇನು ಚುನಾವಣೆ ಹತ್ತಿರಕ್ಕೆ ಬರ್ತಿರುವಂತೆಯೇ ಮುಖ್ಯ ಲೋಕಪಾಲರನ್ನಾಗಿ ನಿವೃತ್ತ ನ್ಯಾಯಮೂರ್ತಿಗಳಾದಂಥ AM Khanwilkar ಅವರನ್ನು ನೇಮಕಾತಿ ಮಾಡಿದ್ದಾರೆ. ಅದನ್ನು ಸಮಿತಿ ಇತ್ತಲ್ಲ, ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್, ಈಗಿನ ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ಅಧೀರ್ ಚೌಧರಿ ಅವರ ಒಂದು ಸಮಿತಿ ಏನಿದೆ, ನಿವೃತ್ತ ನ್ಯಾಯಮೂರ್ತಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದಂಥ AM Khanwilkar ಅವರನ್ನು ಮುಖ್ಯ ಲೋಕಪಾಲರನ್ನಾಗಿ ಮಾಡಿದೆ. ಇದು ಒಂದು ರೀತಿಯ ಭ್ರಷ್ಟಾಚಾರವಲ್ವಾ? ಯಾಕಂದರೆ ನ್ಯಾಯಮೂರ್ತಿಗಳನ್ನು ನಿವೃತ್ತಿಯ ನಂತರ ಯಾವುದಾದ್ರೂ ಒಂದು ಸ್ಥಾನಕ್ಕೆ ಅವರನ್ನು ಉನ್ನತ ಹುದ್ದೆಗೆ ನೇಮಕಾತಿ ಮಾಡೋದು ಸಹ ಒಂದು ರೀತಿಯ ಭ್ರಷ್ಟಾಚಾರ ಅಂತ ಹೇಳ್ಬೇಕಾಗತ್ತೆ. ಆದರೆ ಇದನ್ನು ಪ್ರಶ್ನಿಸುವವರು ಯಾರು ಅಂತ ನಾವು ಕೇಳಬೇಕಾಗತ್ತೆ. ಇನ್ನು ಬಹಳ ಮುಖ್ಯವಾಗಿ AM Khanwilkar ಅವರ ಲೆಗಸಿ ಏನು? ಅವರು 13 ಮೇ 2016ರಿಂದ 29 ಜುಲೈ 2020ರಲ್ಲಿ ನಿವೃತ್ತಿ ಆಗ್ತಾರೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾಗಿ. ಆ ಅವಧಿಯಲ್ಲಿ ಅವರು ಯಾವ ಯಾವ ರೀತಿಯ ಪ್ರಕರಣದಲ್ಲಿ ತೀರ್ಪು ಕೊಟ್ಟಿದ್ದಾರೆ, ಆದೇಶ ನೀಡಿದ್ದಾರೆ ಅಂತ ನಾವು ತಿಳ್ಕೊಂಡ್ರೆ, ಅವರ ಹಿನ್ನೆಲೆ ತಿಳ್ಕೊಂಡ್ರೆ ಮಾತ್ರ ಅವರು ಲೋಕಪಾಲಾಗಿ ಯಾವ ರೀತಿ ಕಾರ್ಯನಿರ್ವಹಿಸಬಲ್ಲರು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಮೊದಲನೇ ಪ್ರಕರಣವನ್ನು ನಾವು ನೋಡ್ಬೋದಾದರೆ ಜೂನ್ 2018ರಲ್ಲಿ ಮೊದಲ ಬ್ಯಾಚು, ನಂತರ ಆಗಸ್ಟಲ್ಲಿ 18ರಲ್ಲಿ ಎರಡನೇ ಬ್ಯಾಚ್ ಮೂಲಕ ಭೀಮಾ ಕೊರೆಗಾಂವ್ ಹಗರಣದ ಮೂಲಕ ನಕ್ಸಲೀಯರಿಗೆ ನೆರವಾಗ್ತಿದ್ದಾರೆ ಎನ್ನುವುದನ್ನು ನೆಪ ಇಟ್ಬಿಟ್ಟು UAPA ಕಾನೂನು ಬಳಸ್ಬಿಟ್ಟು ಇಲ್ಲಿನ ನ್ಯಾಯವಾದಿಗಳನ್ನು, ಮಾನವ ಹಕ್ಕುಗಳ ಹೋರಾಟಗಾರರನ್ನ, ಚಿಂತಕರನ್ನು ಬಂಧಿಸ್ತಾರೆ. ಇದೆಲ್ಲವನ್ನು ನಾವು ನೋಡಿದ್ದೀವಿ. ಇದನ್ನು ಪ್ರಶ್ನಿಸ್ಬಿಟ್ಟು ಸಿವಿಲ್ ಸೊಸೈಟಿಯ ಪರವಾಗಿ ರೊಮಿಲಾ ಥಾಪರ್ ಮತ್ತು ಇತರ ಚಿಂತಕರು, ಹೋರಾಟಗಾರರು ಸುಪ್ರೀಂ ಕೋರ್ಟಲ್ಲಿ ಅರ್ಜಿ ಸಲ್ಲಿಸ್ತಾರೆ. ಇದು ಬಂಧನ ಯಾವುದೇ ಸಾಕ್ಷಿ ಇಲ್ಲ, ಇದನ್ನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್, ವಿಶೇಷ ತನಿಖಾ ಸಂಸ್ಥೆಯ ಮೂಲಕ ತನಿಖೆ ನಡೆಸಬೇಕು, ಅವರನ್ನು ಬಂಧಿಸಬಾರ್ದು ಎನ್ನುವಂಥ ರಿಟ್ ಹಾಕ್ತಾರೆ. ಅದನ್ನು ಆಗ ಆ ರಿಟ್ನ ವಿಚಾರಣೆ ಆಗ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಆಗಿದ್ದಂಥ ದೀಪಕ್ ಮಿಶ್ರಾ ಮತ್ತು ಆಗ ನ್ಯಾಯಮೂರ್ತಿ ಆಗಿದ್ದಂಥ ಚಂದ್ರಚೂಡ್ ಮತ್ತು AM Khanwilkar ಅವರ ವಿಭಾಗೀಯ ಪೀಠದ ಮುಂದೆ ಬರುತ್ತೆ. ಆಗ ಬಂದಾಗ ಚಂದ್ರಚೂಡ್ ಮತ್ತು ದೀಪಕ್ ಮಿಶ್ರಾ ಅವರು ಇದು ಪೊಲೀಸರು ಈ ರೀತಿಯ ವಿಚಾರಣೆ ನಡೆಸುವುದು ಸರಿಯಲ್ಲ, ಅವರನ್ನು ಗೃಹಬಂಧನದಲ್ಲಿರಿಸಿ SIT ಅವರನ್ನು ನ್ಯಾಯಾಂಗ ಬಂಧನಕ್ಕೆ ತಗೊಂಡೋಗಬೇಡಿ, ಗೃಹಬಂಧನದಲ್ಲಿರಿಸಿ SIT ಮೂಲಕ ತನಿಖೆ ಮಾಡಿಸಿ, ಇದು ಅಕ್ರಮ ಬಂಧನ ಅಂತ ಹೇಳ್ತಾರೆ. ಆದರೆ ಎರಡನೇ ದಿವಸ ಆದರೆ ಮರುದಿನ ಅವರು ಖನ್ವಿಲ್ಕರ್ ಅವರು ಏನು ಮಾಡ್ತಾರೆ, ವಿಭಾಗೀಯ ಪೀಠದ ಭಾಗವಾಗಿದ್ದಂಥ ಖನ್ವಿಲ್ಕರ್ ಅವರು ಪ್ರತ್ಯೇಕವಾಗಿ ತಮ್ಮ ತೀರ್ಪನ್ನು ಓದಿ ದೂರುದಾರರು ತನಿಖೆ ಹೇಗೆ ನಡೆಸಬೇಕಂತ ನಿರ್ದೇಶನ ಮಾಡುವಂಗಿಲ್ಲ, ಹೀಗಾಗಿ SIT ತನಿಖೆ ನಡೆಸಲು ಸಾಧ್ಯವಿಲ್ಲ ಮತ್ತು ಗೃಹ ಬಂಧನದಲ್ಲಿರಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ಬಿಡ್ತಾರೆ. ಮತ್ತು SIT ತನಿಖೆ ಮತ್ತು ಗೃಹ ಬಂಧನವನ್ನು ತಿರಸ್ಕಾರ ಮಾಡ್ತಾರೆ ಖನ್ವಿಲ್ಕರ್ ಅವರು ತಮ್ಮ ಪ್ರತ್ಯೇಕ ಆದೇಶದಲ್ಲಿ. ಪೊಲೀಸರು ಎಕ್ಸಸೈಸ್ಡ್ ಮಾಲಾಫೀಡ್ ಪವರ್ ಎನ್ನುವ ಬಲವಾದ ಬಳಸ್ಕೊಂಡಿದ್ರೆ ಅನ್ನುವ ಬಲವಾದ ಆರೋಪವನ್ನು ಕೂಡ ತಳ್ಳಿ ಹಾಕ್ತಾರೆ. ಇವರ ಈ ಇಡೀ ನಿರ್ಧಾರ, ಖನ್ವಿಲ್ಕರ್ ಅವರ ನಿರ್ಧಾರ ಮಾನವ ಹಕ್ಕು ನ್ಯಾಯಾಂಗದ ಇತಿಹಾಸದಲ್ಲಿ not fair ಮತ್ತು ಅನುಮಾನಾಸ್ಪದ ಒಂದು ಪರಿಗಣಿಸಲ್ಪಡುತ್ತೆ. ಮತ್ತೊಂದು ತಮಾಷೆ ಅಂದರೆ, ಮರುದಿನವೇ ತಮ್ಮ ನಿಲುವು ಬದಲಿಸಿದ ದೀಪಕ್ ಮಿಶ್ರಾ ಅವರು ಮುಖ್ಯ ನ್ಯಾಯಮೂರ್ತಿ ಖನ್ವಿಲ್ಕರ್ ಅವರ ಜೊತೆಗೆ ಸಹಿ ಹಾಕ್ತಾರೆ. ಹೀಗಾಗಿ ಚಂದ್ರಚೂಡ್ ಅವರು ಭಿನ್ನಮತೀಯ ದನಿಯಾಗಿ ಉಳ್ಕೊಳ್ಳುತ್ತೆ. ಇವತ್ತಿಗೂ ಅವರ ಈ ನಿರ್ಧಾರದಿಂದ, ಅನುಮಾನಾಸ್ಪದವಾದ ನಿರ್ಧಾರದಿಂದ 4 ವರ್ಷಗಳಿಂದ ಎಲ್ಲ ಮಾನವ ಹಕ್ಕುಗಳ ಹೋರಾಟಗಳು ಜೈಲಿನಲ್ಲಿ ಕೊಳಿತಾ ಇದ್ದಾರೆ ನಾವು ನೋಡ್ತಾ ಇದ್ದೀವಿ. ಇನ್ನು ಎರಡನೇ ಪ್ರಕರಣವನ್ನು ಉದಾಹರಣೆ ನೋಡುವುದಾದರೆ, 2018ರಲ್ಲಿ ಜಹೂರ್ ಅಹ್ಮದ್ ಶಾ ವತಾಲಿ ಪ್ರಕರಣದಲ್ಲಿ NIA ಸಂಸ್ಥೆ ಅವರನ್ನು UPA ಕಾಯ್ದೆ ಹೇರಿ ಅನುಮಾನಾಸ್ಪದ ಬಂಧಿಸ್ತಾರೆ. ಆದರೆ ಪ್ರಕರಣ ಆಗಿ ಟ್ರಯಲ್ ಕೋರ್ಟ್ನಲ್ಲಿ ಬಂಧನವನ್ನು ಮುಕ್ತ ಮಾಡದೇ ಇದ್ದಾಗ ಅದು ಇದರಲ್ಲಿ ದೆಹಲಿ ಹೈಕೋರ್ಟ್ ಅವರಿಗೆ ಬೇಲ್ ಕೊಡುತ್ತೆ. ಆದರೆ ಸುಪ್ರೀಂ ಕೋರ್ಟಲ್ಲಿ ಏಪ್ರಿಲ್ 2019ರಲ್ಲಿ ಖನ್ವಿಲ್ಕರ್ ಅವರ ಮುಂದೆ ಬಂದಾಗ ಅವರು ದೆಹಲಿ ಹೈಕೋರ್ಟ್ ಕೊಟ್ಟಂಥ ಬೇಲನ್ನು ತಿರಸ್ಕಾರ ಮಾಡ್ತಾರೆ. ಮತ್ತು ಇನ್ನು ಭಾಳ ಮುಖ್ಯವಾಗಿ ಫೆರಾ ಏನಂತಿದೆಯಲ್ಲ, ಮೋದಿ ಸರ್ಕಾರ ತನ್ನ ವಿರೋಧ ಪಕ್ಷಗಳ ಮೇಲೆ ಮತ್ತು ತನ್ನ ಆಡಳಿತದ ಮೇಲೆ ಕ್ರಿಟಿಕಲ್ ಆಗಿ ವಿಮರ್ಶಾತ್ಮಕವಾಗಿ ಅಂಕಿಅಂಶಗಳ ಸಮೇತ ದಾಖಲೆ ಸಮೇತ ವರದಿ ಮಾಡ್ತಿರುವಂತಹ NGOಗಳನ್ನಾಗಲಿ ಸಂಸ್ಥೆಗಳ ಮೇಲೆ ದಾಳಿ ನಡೆಸೋದಕ್ಕಾಗಿ ಫಾರಿನ್ ಕಂಟ್ರಿಬ್ಯೂಷನ್ ಆ್ಯಕ್ಟ್ನ ತಿದ್ದುಪಡಿ ಮಾಡಿಬಿಡ್ತಾರೆ. ಈ ತಿದ್ದುಪಡಿ ತೀರಾ ಕರಾಳವಾಗಿರುತ್ತೆ ಮತ್ತು which hunting ಅಂತಾರಲ್ಲ, ದ್ವೇಷವನ್ನು ಸಾಧಿಸ್ಕೋಸ್ಕರ ಆಗಿರುತ್ತಂಥ ಅರ್ಜಿ ಸಲ್ಲಿಸಿದ್ರು ಕೂಡ ಅದಕ್ಕೆ ಅರ್ಜಿಯನ್ನು ವಜಾಗೊಳಿಸಿ ಆ ತಿದ್ದುಪಡಿಯನ್ನು ಖನ್ವಿಲ್ಕರ್ ನೇತೃತ್ವದವರು, ಖನ್ವಿಲ್ಕರ್ ಅವರು ಮಾನ್ಯ ಮಾಡ್ತಾರೆ. ಆಗ ನ್ಯಾಯವಾದಿಯಾದಂಥ ಗೌತಮ್ ಭಟ್ ಹೇಳ್ತಾರೆ, ಈ ತೀರ್ಪು ಅಂದರೆ ಫೆರಾ ಎನ್ನುವ ದ್ವೇಷ ವಿಚ್ ಹಂಟ್ಗೋಸ್ಕರ ತಿದ್ದುಪಡಿ ಮಾಡಿದಂಥ ಫೆರಾ ಆ್ಯಕ್ಟನ್ನು ಏನು ಬೆಂಬಲಿಸಿದ್ದಾರೆ ನ್ಯಾಯಮೂರ್ತಿಗಳು, ಅವರ ನಿರ್ಧಾರವು ಪ್ರಭುತ್ವಕ್ಕೆ ಹೆಚ್ಚು ಅನುಕೂಲವಾಗುತ್ತೆ, ಪ್ರಜೆಗಳಿಗೆ ಕಡಿಮೆ ಅನುಕೂಲ ಆಗುತ್ತೆ. ಇದರ ಆಧಾರದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ, ಅಮ್ನೆಸ್ಟಿ, ಆಕ್ಸ್ಫಾಮ್ ಎನ್ನುವಂಥ ಸಂಸ್ಥೆಗಳ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಾ ಇದೆ ಅನ್ನೋದು ನೋಡ್ತಾ ಇರ್ತೀವಿ. ಇನ್ನೇನು ಭಾಳ ಮುಖ್ಯವಾಗಿ ಮೂರನೇ ಇವರ ಪ್ರಕರಣ ನೋಡುವುದಾದರೆ, EDಯನ್ನು ಬಲಗೊಳಿಸಲು PMLA ಅನ್ನುವಂಥ ಈ ಶಾಸನವನ್ನು ತರ್ತಾರೆ. ಅಂದರೆ Prevention of Money Laundering Act ಅಂತ ತರ್ತಾರೆ. ಇದೆಂತಹ ಕರಾಳ ಶಾಸನ ಅಂತಂದರೆ, ಈ PMLA ತಿದ್ದುಪಡಿಯ ಪ್ರಕಾರ ಆರೋಪಿಗಳನ್ನಾಗೆ FIR ಪ್ರತಿ ಕೊಡೋ ಅಗತ್ಯವಿಲ್ಲ ಮತ್ತು ಆರೋಪಿಗಳಿಗೆ ಯಾವ ಕಾರಣಕ್ಕಾಗಿ ಬಂಧಿಸ್ತಿದ್ದೀವಿ ಅಂತ ಹೇಳುವ ಅಗತ್ಯವಿಲ್ಲ ಅವರನ್ನು. ಮತ್ತು ಇಡಿ ದಾಳಿ ಮಾಡಿ ಬಂಧಿಸಿದ್ರು ಸಹ ನಿರಪರಾಧಿ ಅಂತ ಸಾಬೀತುಪಡಿಸಬೇಕಾಗಿರೋದು ಆರೋಪಿ ಅಂತ ಇದರಲ್ಲಿ ತಿದ್ದುಪಡಿ ಮಾಡ್ತಾರೆ. ಅಂದರೆ ಇಡಿ ಎಲ್ಲ ನಿರಪರಾಧಿ ಅಂತ ಅಪರಾಧ ಸಾಬೀತುಪಡಿಸ್ಬೋದು. ಆ ಬಂಧನಕ್ಕೆ ಒಳಗಾದಂಥ ವ್ಯಕ್ತಿಗಳೇ ತಾವು ನಿರಪರಾಧಿ ಅಂತ ಸಾಬೀತುಪಡಿಸ್ಬೇಕಾಗತ್ತೆ. ಮತ್ತು ಬೇಲ್ ನಿರಾಕರಣೆ ಇಂಥೆಲ್ಲ ಒಂದು ಕರಾಳತನ ಒಂದು ಒಳಗೊಂಡಂಥ ತಿದ್ದುಪಡಿಯ ಬರುತ್ತೆ. ಆದರೆ ಖನ್ವಿಲ್ಕರ್ ಅವರು PMLAಯನ್ನು ಶಾಸನವನ್ನು ಕಾಯ್ದೆಯನ್ನು ಬೆಂಬಲಿಸ್ತಾರೆ. ಅದರ ವಿರುದ್ಧ 200 ಅರ್ಜಿಗಳು ಬರ್ತವೆ, ಎಲ್ಲವನ್ನು ವಜಾಗೊಳಿಸ್ತಾರೆ. ಇಂತಹ ಪ್ರಕರಣದಲ್ಲಿ ನಾವು ನೋಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಜೂನ್ 2022ರಲ್ಲಿ ಗುಜರಾತ್ ಹತ್ಯಾಕಾಂಡ ಆಯ್ತಲ್ಲ, 2002ರಲ್ಲಿ ಹತ್ಯಾಕಾಂಡ ಆದಾಗ ಜಫಾರಿ ಜಫ್ರಿ ಪ್ರಕರಣದಲ್ಲಿ ಆಗಿನ ನರೇಂದ್ರ ಮೋದಿ ಮುಖ್ಯಮಂತ್ರಿಯವರನ್ನ, ಹಾಗೆ ಮುಖ್ಯಮಂತ್ರಿಯಾಗಿದ್ದಂಥ ನರೇಂದ್ರ ಮೋದಿ ಅವರು ನಿರ್ದೋಷಿ ಅಂತ ಹೇಳಿದ್ರನ್ನ ಪ್ರಶ್ನಿಸ್ಬಿಟ್ಟು ಅರ್ಜಿ ಸಲ್ಲಿಸ್ತಾರೆ. ಅರ್ಜಿಯನ್ನು ವಜಾ ಮಾಡ್ತಾರೆ. ಯಾರು ಖನ್ವಿಲ್ಕರ್ ಅವರಿದ್ದಂಥ ಪೀಠ. ಆಮೇಲೆ ಮೋದಿಯವರು ನಿರ್ದೋಷಿ ಅಂತ ಹೇಳುವುದು ಎಂತ ಪರೋಕ್ಷವಾಗಿ ಹೇಳ್ತಾರೆ. ಮತ್ತೊಂದು ಕುತೂಹಲಕ್ಕೆ ವಿಚಾರವಂದರೆ, ಯಾವಾಗ ಇವರು ಮೋದಿಯವರು ದೋಷಿ ಅಲ್ಲ ಅಂತ ದೋಷಿ ಅಂತ ಹೇಳುವ ಅರ್ಜಿಯನ್ನು ವಜಾಗೊಳಿಸ್ತಾರೆ, ಮರುದಿವಸ ಗುಜರಾತ್ನ ಪೊಲೀಸರು ನ್ಯಾಯವಾದಿ ತೀಸ್ತಾ ಸೆಟ್ವಾಡ್ ಮತ್ತು ಹಿರಿಯ ಪೊಲೀಸ್ ಅಧಿಕಾರಿ IPS ಅಧಿಕಾರಿ ಶ್ರೀಕುಮಾರ್ನ ಬಂಧಿಸ್ತಾರೆ. ಇದಾದ ನಂತರ ತಮ್ಮ ನಿವೃತ್ತಿಗೂ 15 ದಿವಸಕ್ಕಿಂತ ಮುಂಚೆ ಜುಲೈ 14, 2022ರಂದು ಖನ್ವಿಲ್ಕರ್ ಮತ್ತು ಪರ್ದಿವಾಲ್ ನೇತೃತ್ವದ ಪೀಠ ಏನು ಮಾಡುತ್ತೆ ಅಂದರೆ, ದಾಂಟೆವಾಡದಲ್ಲಿ 17 ಆದಿವಾಸಿಗಳ ಹತ್ಯೆ ನಡೆಯುತ್ತೆ, ಅದನ್ನು ಪ್ರಶ್ನಿಸಿದಂಥ ಅರ್ಜಿಯನ್ನು ವಜಾಗೊಳಿಸ್ತಾರೆ. ಅದು ದುರುದ್ದೇಶಪೂರಿತ ಅಂತ ಹೇಳ್ಬಿಟ್ಟು ಅರ್ಜಿಯನ್ನು ಹಾಕಿದಂಥ ಹಿಮಾಂಶು ಕುಮಾರ್ಗೆ ಉಲ್ಟಾ 5 ಲಕ್ಷ ದಂಡ ವಿಧಿಸ್ತಾರೆ. ಮತ್ತು 2018ರಲ್ಲಿ ಆಧಾರ್ ಕಾರ್ಡನ್ನು ಮಾನ್ಯ ಮಾಡಿದಂಥ ಪೀಠದ ಭಾಗವಾಗಿರ್ತಾರೆ. ಮತ್ತು 2021ರಲ್ಲಿ ಪರಿಸರ ಸೂಕ್ಷ್ಮತೆಯನ್ನು ಉಲ್ಲಂಘಿಸುವ ಮತ್ತು ತೆರಿಗೆದಾರರ ಮೇಲೆ ಹೊರೆಯಾಗುವಂಥ ಸೆಂಟ್ರಲ್ ವಿಸ್ತಾ ಯೋಜನೆ, ಹೊಸ ಸಂಸತ್ ಭವನ ಯೋಜನೆಯನ್ನು ಪ್ರಶ್ನಿಸುತ್ತಾ ಸರಿಂದ ಅರ್ಜಿಯನ್ನು ವಜಾಗೊಳಿಸ್ತಾರೆ, ಅದನ್ನು ಸಮರ್ಥನೆ ಮಾಡ್ಕೊತಾರೆ. ಮತ್ತು 2018ರಲ್ಲಿ ಶಬರಿಮಲೆ ದೇವಸ್ಥಾನಕ್ಕೆ ಮಹಿಳೆಯರಿಗೆ ಪ್ರವೇಶ ಕೊಡಬೇಕಂತ ಏನು ಸುಪ್ರೀಂ ಕೋರ್ಟ್ ತೀರ್ಪು ಕೊಡುತ್ತೋ ಆ ಪೀಠದ ಭಾಗವಾಗಿದ್ದಂಥ ಖನ್ವಿಲ್ಕರ್ ಅವರು ಒಂದು ವರ್ಷದ ನಂತರ ತಮ್ಮ ನಿಲುವು ಬದಲಾಯಿಸ್ಬಿಟ್ಟು ಈ ಪ್ರಕರಣವನ್ನು ಲಾರ್ಜರ್ ಬೆಂಚಿಗೆ ವರ್ಗಾಯಿಸ್ಬೇಕಂತ ಹೇಳ್ತಾರೆ. ಈ ರೀತಿಯಾಗಿ ತಮ್ಮ ವೃತ್ತಿ ಜೀವನದುದ್ದಕ್ಕೂ ಅತ್ಯಂತ ವಿವಾದಾಸ್ಪದವಾದಂಥ ತೀರ್ಪುಗಳನ್ನು ಕೊಟ್ಟಂಥ ಖನ್ವಿಲ್ಕರ್ ಅವರನ್ನು ಭ್ರಷ್ಟಾಚಾರವನ್ನು ನಿಗ್ರಹಿಸ್ತೀನಿ, ನಾ ಖಾವುಂಗ ನಾ ಖಾನೆ ದೂಂಗ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದಂಥ ಮೋದಿಯವರು ಮುಖ್ಯ ಲೋಕಪಾಲ್ ಆಗಿ ನೇಮಕ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವವನ್ನು ಉಳಿಸುವವರು ಯಾರು, ಪ್ರಜಾಪ್ರಭುತ್ವವನ್ನು ರಕ್ಷಿಸುವವರು ಯಾರು ಅನ್ನೋ ಪ್ರಶ್ನೆಗಳನ್ನು ನಮಗೆ ನಾವು ಕೇಳ್ಕೋಬೇಕಾಗುತ್ತೆ. ಆದರೂ ನಾವು ನಿರಾಶಾವಾದಿಗಳು ಆಗಬೇಕಾಗಿಲ್ಲ. ಇನ್ನೂ ಚುನಾವಣೆ ಕೆಲವೇ ತಿಂಗಳ ಬಾಕಿ ಇದೆ, 60 ದಿನಗಳಲ್ಲಿ ಬರುತ್ತದೆ. ನಾವು ಸೂಕ್ತ ನಿರ್ಧಾರ ತಗೊಳ್ಬೇಕಾಗುತ್ತೆ. ನಮ್ಮ ಈ ನಿರ್ಧಾರ ಜೀವನ್ಮರಣದ ಪ್ರಶ್ನೆ ಆಗಿದೆ. ನಾವು ಭ್ರಷ್ಟಾಚಾರವನ್ನು ಇನ್ಸ್ಟಿಟ್ಯೂಷನಲೈಸ್ ಮಾಡಿದ್ರು ಅಂದರೆ ಕರಪ್ಷನನ್ನು ಸಾಂಸ್ಥೀಕರಣಗೊಳಿಸಿದಂತಹ ಹೊಸ ರೀತಿಯ ಭ್ರಷ್ಟಾಚಾರ, ಕಾರ್ಪೊರೇಟ್ ಭ್ರಷ್ಟಾಚಾರವನ್ನು ನೀವು ಎಗ್ಗಿಲ್ಲದೆ ಬೆಳೆಸಿದಂತಹ ಈ BJP ಸರ್ಕಾರಕ್ಕೆ ತುಕ್ಕ ಉತ್ತರ ಪ್ರಜಾಪ್ರಭುತ್ವದ ಮೂಲಕವಾಗಿಯೇ ಉತ್ತರ ಕೊಡಬೇಕಾಗತ್ತೆ. ನಾನು ಈ ಮೂಲಕ ಇಷ್ಟಪಡ್ತೀನಿ. ನಮಸ್ಕಾರ.